ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ರ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ರ ಅಂದ್ಕೊಂಡಿದ್ದೀನಿ. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಲೇ ಹೇಳ್ತೀನಿ. ಹಾಗೆ ಫುಲ್ ವೀಡಿಯೋನು ನೋಡಿ ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಾವಿವತ್ತು ಮಕ್ಕಳೆಲ್ಲರೂ ಹೋಳಿ ಆಡೋಣ, ಹೋಳಿ ಹಬ್ಬ ಅಲ್ವಾ ಅಂತ ಆಡಿಸ್ತಾ ಇದ್ವಿ. ನಂತರ ಮಕ್ಕಳೆಲ್ಲ ಆಟ ಆಡಲಿ ಅಂತ ನಾವೇನು ಮಾಡಿದ್ವಿ ಅಂದರೆ ಒಂದೆರಡು ಬಕೆಟಿಗೆ ನೀರು ಹಾಕ್ಬಿಟ್ಟು ಬಣ್ಣ ಕಲಸ್ಬಿಟ್ಟು ಕೊಟ್ಟಿದ್ವಿ. ಆಟ ಆಡ್ಕೊಳ್ರು, ಫ್ರೀಯಾಗಿ ಬಿಟ್ಟಿದ್ದೀವಿ ಇವತ್ತು ಅಂತ. ಅಂದರೆ ಜಾಸ್ತಿ ನೀರು ಯಾರಿಗೂ ಮುಟ್ಟಕ್ಕೆ ಬಿಡಲ್ಲ ರೆಗ್ಯುಲರಾಗಿ. ಆದರೆ ಇದೊಂದು ಟೈಮ್ ಹಬ್ಬದ ದಿನ ಅವ್ರು ಎಷ್ಟಾದರೂ ನೀರು ಎರಚ್ಕೊಂಡು ಇದು ಮಾಡ್ಕೊಂಡು ಆಟ ಆಡ್ಬೋದು, ಅಷ್ಟು ಫ್ರೀ ಇರುತ್ತೆ. ಮುಂಚೆನೇ ಮಕ್ಕಳಿಗೆಲ್ಲ ಹೇಳ್ಬಿಟ್ಟಿದ್ವಿ, ಹಂಗಾಯ್ತು ಹಿಂಗಾಯ್ತು, ಪೇಂಟ್ ಅಲ್ವಾ ಸ್ವಲ್ಪ ಕಣ್ಣೆಲ್ಲ ಉರಿಯುತ್ತೆ, ಹಾಗಾಗಿಬಿಟ್ಟು ಯಾರೂ ಅಷ್ಟೇ ಇದು ಮಾಡೋ ಹಾಗಿಲ್ಲ, ಇಲ್ಲಿ ಲೇಟಾಯ್ತು ಅಲ್ಲಿ ಲೇಟಾಯಿತು ಅಂತ. ಇನ್ನು ಮಕ್ಕಳೆಲ್ಲ ಗೊತ್ತಲ್ಲ, ಸ್ವಲ್ಪ ಟಚ್ ಆಗಿಬಿಟ್ರು ಇಲ್ಲ ಅಮ್ಮ ಇಲ್ಲಿ ಟಚ್ ಆಯಿತು ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕೆ ಓನ್ಲಿ ಎಂಟರ್ಟೈನ್ಮೆಂಟ್ ಇದು, ಯಾರೂ ಅಳೋ ಹಾಗಿಲ್ಲ, ಫುಲ್ ಎಂಟರ್ಟೈನ್ಮೆಂಟಾಗಿ ಆಟ ಆಡ್ಕೊಂಡು ಖುಷಿ ಖುಷಿಯಿಂದ ಆಟ ಆಡ್ರು ಅಂತ ಹೇಳ್ತಾಯಿದ್ವಿ. ಇಲ್ಲಿ ಮರದ ಹತ್ರ ಕರ್ಕೊಬಂದಿದ್ದು ಸ್ಟಾರ್ಟಿಂಗು ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಹಾಗಾಗಿಬಿಟ್ಟು ಮರದ ಹತ್ರನೇ ಆಟ ಆಡಿ ಸ್ವಲ್ಪ ಹೊತ್ತು ಅಂತ ಇಲ್ಲಿ ಬಿಟ್ಟಿದ್ವಿ. ಮಕ್ಕಳು ಖುಷಿಯಾಗಿ ಆಟ ಆಡಿದ್ರೆ ತಾಯಂದ್ರಿಗೆ ಇನ್ನೇನು ಬೇಡ, ಅಷ್ಟು ಆಟ ಆಡಲಿ ಅಂತ ಬಿಟ್ಟಿದ್ವಿ, ಖುಷಿಯಾಗಿರಲಿ ಅಂತ. ನಂತರ ಆದ್ರೂ ಅಷ್ಟೇ ಸ್ವಲ್ಪ ಭಯ ಇತ್ತು, ಯಾಕಂದರೆ ಬಣ್ಣ ಎಲ್ಲ ಎರಚ್ಕೊಂಡು ಆಟ ಆಡ್ತಿರ್ತಾರಲ್ಲ, ಹುಷಾರಿಲ್ದಂಗೆ ಆಗಿಬಿಟ್ರೆ ಅಂತ ಲೈಟಾಗಿ ಸ್ವಲ್ಪ ಭಯನೂ ಇತ್ತು. ಅದಕ್ಕೆ ನಾವು ಜಾಸ್ತಿ ಬಣ್ಣ ಎರ್ಚಕ್ಕೆ ಕೊಡ್ತಾ ಇರಲಿಲ್ಲ, ನೀರಿಗೆ ಹಾಕ್ಬಿಟ್ಟು ಕೊಡ್ತಾಯಿದ್ದು. ನಂತರ ನೋಡಿ ಅಲ್ಲಿ ತುಂಬ ಅಂದರೆ ತುಂಬಾ ನಡುಗ್ತಾಯಿದ್ರು ಮಕ್ಕಳೆಲ್ಲ. ಅದಕ್ಕೇ ಬಿಸಿಲಿಗಿರಲಿ ಅಂತ ಬಿಸಿಲಿಗೆ ಕರ್ಕೊಬಂದು ಇಲ್ಲೂ ಸ್ವಲ್ಪ ಹೊತ್ತಿರಲಿ ಅಂತ ಆಡಿಸ್ತಾಯಿದ್ದು. ಇನ್ನು ಚೈತನ್ಯಕ್ಕ ಬಣ್ಣ ಎಲ್ಲನೂ ಅಷ್ಟೇ, ಹೋಳಿ ಅಂದರೆ ಎಲ್ಲರ ಮೈ ಮೇಲೂ ಬಣ್ಣ ಇರಬೇಕು ಅಂತ ತಲೆ ಮೇಲೆಲ್ಲ ಬಣ್ಣ ಹಾಕ್ತಾಯಿದ್ರು ಅವರು. ಮಕ್ಕಳು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಆದರೆ ಇವರು ಇಷ್ಟು ಜನ ಒಂದೇ ಗ್ರೂಪ್ ಆಗಿರೋದ್ರಿಂದ ಇವ್ರ ಪಾಡಿಗೆ ಇವರು ಆಟ ಆಡ್ತಾ ಇರ್ತಾರೆ. ಇವ್ರಿಗೆ ಒಂದು ಬಕೆಟ್ ನೀರಾದರೆ ಸಾಕಾಗುತ್ತೆ. ಆದರೆ ಇನ್ನಿಬ್ರು ಇದ್ದಾರೆ, ಅವ್ರಿಗೆ ಎಷ್ಟು ಬಕೆಟ್ ನೀರು ತಂದು ಕೊಟ್ರು ಅವ್ರಿಗೆ ಸಾಲದೇ ಇಲ್ಲ. ಅಷ್ಟು ತಂದ್ಕೊಟ್ಟು ತಂದ್ಕೊಟ್ಟು ನಾವೇ ಸುಸ್ತಾಗಿಬಿಡ್ಬೇಕು. ಅದಕ್ಕೆ ಏನು ಮಾಡಿದರು, ಅವರೇ ತರಕ್ಕೆ ಸ್ಟಾರ್ಟ್ ಮಾಡಿದರು. ಇವ್ರಿಗೆ ನೋಡಿ ಒಂದು ಬಕೆಟ್ ನೀರಲ್ಲಿ ಹಿಂಗೆ ಲೈಟಾಗಿ ನೀರು ಎರಚ್ಕೊಂಡು ಆಟ ಆಡ್ತಾಯಿದ್ದಾರೆ ನೋಡಿ. ಇವರಿಬ್ಬರು ಬಂದರು, ಇವರಿಬ್ಬರು ಬಂದ ತಕ್ಷಣ ಅಲ್ಲಿದ್ದವರೆಲ್ಲ ಧ್ವಂಸ ಆಗಬೇಕು, ಆ ರೇಂಜಿಗೆ ನೀರು ಎರಚ್ತಾರೆ. ನಾವು ನಿಂತಿರೋರು ಸಮೇತ ನಮಗೆ ಭಯ ಆಗೋಯ್ತು ನೋಡಿ, ಮಕ್ಕಳೆಲ್ಲ ಓಡೋಗ್ತಾ ಇದ್ದಾರೆ, ಆ ಥರ ಆಡ್ತಾಯಿದ್ರು ಇವರು. ಎಷ್ಟು ನೋಡಿ ಬಂದು ಒಂದು ಐದು ನಿಮಿಷನೂ ಆಗಲ್ಲ, ಅಷ್ಟರಲ್ಲೇ ನೀರೆಲ್ಲ ಖಾಲಿ ಮಾಡಿಬಿಡೋರು ಇಬ್ಬರೂ ಅಷ್ಟೇ. ಇನ್ನೊಂದು ಬಕೆಟ್ ತುಂಬಕ್ಕೆ ಇಟ್ಬಿಟ್ಟು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡೋರು. ನಾವಂತೂ ಫುಲ್ ನೆಂದೋಗಬೇಕು, ಆ ರೇಂಜಿಗೆ ಇದು ಮಾಡ್ತಾಯಿದ್ರು. ನಾವೆಲ್ಲರೂ ಹೇಳ್ತಾ ಇದ್ವಿ ನಿಧಾನಕ್ಕೆ ಆಟ ಆಡ್ರು, ಇನ್ನೂ ಟೈಮ್ ಇದೆ ಬೇಜಾನ್ ಅಂತ ಹೇಳಿದ್ರು ಅವರು ಕೇಳ್ತಾನೇ ಇರಲಿಲ್ಲ. ಆದ್ರೂ ಎರಚ್ಕೊ ಆಟ ಆಡ್ತಾಯಿದ್ರು. ನನ್ನ ಮಗುಗೆ ಸ್ವಲ್ಪ ಇದೆಲ್ಲ ಭಯ ಆಗಿಬಿಟ್ಟು ದೂರನೇ ನಿಂತ್ಬಿಟ್ಟಿದ್ದ. ಆದರೂ ನೋಡಿ ನಿಧಾನಕ್ಕೆ ಹೋಗಿ ಅವ್ನು ಅಂದರೆ ಒಂದೇ ಸತಿ ನೀರು ಹಾಕಿದ್ರೆ ಅವನಿಗೆ ಭಯ ಆಗುತ್ತೆ ಅಂತ ಇವನು ಪಾಪ ಮುಖ ತೊಳೆದಿಂದ ಸ್ಟಾರ್ಟ್ ಮಾಡಿಬಿಟ್ಟು ನಿಧಾನಕ್ಕೆ ಲೈಟಾಗಿ ನೀರು ಹಾಕಿ ಹಾಕಿ ಸ್ಟಾರ್ಟ್ ಮಾಡಿದರು.
ಆದ್ರೂ ಅಷ್ಟೇ ಅವನೇನು ಅಳ್ತಾ ಇರಲಿಲ್ಲ. ಆದರೆ ನಾವು ಎಷ್ಟು ಕರೆದ್ರೂ ಕೂಡ ಅವನು ಬರ್ತಾನೆ ಇರಲಿಲ್ಲ. ನನ್ನ ಮಗಳೂ ಹಾಗೆ ಮಾಡ್ತಿದ್ಲು. ಫೈನಲಿ ಅವನು ನೆಂದ ಮೇಲೆ ಅವನಿಗೆ ಸ್ವಲ್ಪ ಭಯ ಹೋಯ್ತು ಅನಿಸುತ್ತೆ, ಹಾಗಾಗಿಬಿಟ್ಟು ಅವನು ಕೆಳಗಡೆ ಬಂದ. ನೋಡಿ, ಅವ್ರಿಗೆ ಎಷ್ಟು ನೀರಿದ್ರೂ ಸಾಲ್ತಾ ಇರಲಿಲ್ಲ, ಬಕೆಟ್ ಬಕೆಟಲ್ಲೇ ಕಿತ್ತಾಡ್ಬಿಡ್ತಿದ್ರು. ಆ ರೇಂಜಿಗೆ ಆಟ ಆಡ್ತಿದ್ರು. ಆಲ್ರೆಡಿ ಮಕ್ಕಳೆಲ್ಲ ನಡುಗ್ತಾ ಇದ್ದರು ತುಂಬ ಅಂದರೆ ತುಂಬ. ಇವ್ನು ಕೇಳಿಬಿಟ್ಟೆ ನೀರು ಇಸ್ಕೊತಾ ಇದ್ದೆ ಕೆಲವೊಂದೊಂದು ಟೈಮ್, ನನ್ನ ಮೇಲೆ ಹಾಕು ನನ್ನ ಮೇಲೆ ಹಾಕು ಅಂತ. ನಾವು ಹೇಳ್ತಾ ಇದ್ವಿ ನಿಧಾನಕ್ಕೆ ಆಟ ಆಡ್ರು ಅಂತ, ಆದರೂ ಕೇಳ್ತಾ ಇರಲಿಲ್ಲ. ಪಾಪ ಇವನು ಆಲ್ರೆಡಿ ನಡುಗ್ತಾ ಇದ್ದ. ಅವನು ಎಷ್ಟು ಬಿಸಿಲಿದ್ರೂ ಕೂಡ ಅದು ತುಂಬ ಥಂಡಿ ಇತ್ತಲ್ಲ ನೀರು, ಹಾಗಾಗ್ಬಿಟ್ಟು ತುಂಬ ಅಂದರೆ ತುಂಬಾ ನಡುಗ್ತಾಯಿದ್ರು ಮಕ್ಕಳು. ಆದರೂ ನೀರಲ್ಲಿ ಆಟ ಆಡೋದ ಬಿಡ್ತಾ ಇರಲಿಲ್ಲ ಅವರು. ಅದಕ್ಕೆ ನೀವು ತುಂಬ ಚಿಕ್ಕವನಲ್ವಾ ಅಂತ ಅವರಮ್ಮ ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡಿದ್ರು. ನನ್ನ ಮಗ ಏನು ಮಾಡ್ದ ಅಂದರೆ ಅವ್ನು ಜಾಸ್ತಿ ನೀರಲ್ಲಿ ಆಟ ಆಡಿರಲಿಲ್ಲ ಸ್ಟಾರ್ಟಿಂಗ್ಗೆ, ಹಾಗಾಗಿ ಸ್ವಲ್ಪ ಅವನು ಹಾಗೆ ಇದ್ದ. ಇವರಿಬ್ಬರು ನೋಡಿ ಎಷ್ಟು ಆಟ ಆಡ್ತಿದ್ರು ಅಂದರೆ ಪಾಪ ಅವು ಮಕ್ಕಳು ಸ್ವಲ್ಪ ನೀರು ಕೊಡ್ರು ಅಂದ್ರೂ ಕೊಡ್ತಾ ಇರಲಿಲ್ಲ, ಅವ್ರಿಗೇನೆ ನೀರು ಎರಚ್ಬಿಟ್ಟು ಕಳಿಸ್ತಾಯಿದ್ರು. ಅಷ್ಟು ಇದಾಗಿ ಆಟ ಆಡ್ತಾಯಿದ್ರು. ಆ ರೋಡ್ ಏರಿಯಾದಲ್ಲಿ ರೋಡೆಲ್ಲ ಮಾತ್ರ ಪೂರ್ತಿ ನೀರು ತುಂಬಿಸಾಕಿದ್ರು. ಆ ರೇಂಜಿಗೆ ಆಟ ಆಡ್ತಾಯಿದ್ರು. ಪಾಪ ಅವ್ನ ತಂಗಿ ಅವ್ರ ಪಾಡಿಗೆ ಅವಳು ನಿಂತಿದ್ದಾಳೆ. ಇಬ್ಬರೂ ಬಂದುಬಿಟ್ಟು ಅವಳು ಚಳಿ ಅಂತ ನಡುಗ್ತಾ ನಿಂತಿರೋದು, ಅಷ್ಟ್ರಲ್ಲಿ ಬಂದುಬಿಟ್ಟು ನೀರು ಎರಚಿ ಹೋಗ್ತಾ ಇದ್ದಾರೆ. ಇಬ್ಬರೂ ಅಷ್ಟೇ ಎಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ. ಆ್ಯಕ್ಚುಲಿ ಇವ್ರು ನನ್ನ ಗುರಾಯಿಸ್ಕೊಂಡು ಬಂದ ಫೋನ್ ಇಟ್ಕೊಂಡಿದ್ದೀನಿ ಕಣ ಹಾಳಾಗುತ್ತೆ ಅಂತ ಹೇಳಿದ್ಮೇಲೆ ಪಾಪ ಅವಳ ತಂಗಿ ನಿಂತಿದ್ಲ, ಅವಳ ತಲೆ ಮೇಲೆ ನೀರು ಸುರಿದು ಹೋಗ್ತಾನೆ. ಎಷ್ಟು ಈಗ ಗೋಳಿಕೋತಿದ್ದ ಅಂದರೆ ಅವನ ತಂಗಿನ ಅವ್ರ ಅಮ್ಮ ನೋಡಿಬಿಟ್ಟು ಆ ಕಿವಿ ಹಿಂಡ್ಬಿಟ್ಟು ಕೇಳ್ತಾಯಿದ್ರು. ಅವಳ ಪಾಡಿಗೆ ಅವಳು ಪಾಪ ಚಳಿ ಆಗ್ತಿದೆ ಅಂತ ನಿಂತಿದ್ದಾಳೆ, ಇವನು ಮಾತ್ರ ಹೋಗ್ಬಿಟ್ಟು ಕಿತಾಪತಿ ಮಾಡ್ತಾಯಿದ್ದ. ಕೇಳೋಕ್ಕೆ ಹೋಗಿದ್ದಕ್ಕೆ ಕೊನೆಗೆ ಅವ್ರಿಗೂ ನೀರು ಎರಚ್ಬಿಟ್ಟು ಕಳಿಸ್ತಾಯಿದ್ರು. ನಾವಂತೂ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡ್ಕೊಂಡು ಮಕ್ಳನ್ನ ನೋಡ್ತಾ ಇದ್ದು, ಬಿಡಿ ಅತ್ತಾಗ ಏನೂ ಆಗಲ್ಲ ಅಂತ. ಎಲ್ಲರೂ ಅಷ್ಟೇ ಫನ್ನಿಯಾಗಿ ಆಟ ಆಡ್ಕೊಂಡು ನೋಡ್ತಾ ಇದ್ದು. ಪಾಪ ಈ ಹುಡುಗಿನೂ ಅಷ್ಟೇ ನೋಡಿ ಚಳಿ ಅಂತ ನಡುಗ್ತಾ ಇದೆ, ಅವ್ರನ್ನೂ ಬಿಡ್ತಿರ್ಲಿಲ್ಲ ಅವರು. ಅವರೆಲ್ಲ ಸೇಮ್ ಏಜ್ ಆಗಿರೋದ್ರಿಂದ ಹೇಳಿದ ತಕ್ಷಣ ಕೇಳ್ತಾರೆ. ಇವರಿಬ್ಬರು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಹೇಳಿದ್ರೆ ಕೇಳಲ್ಲ. ಇವನು ಎಷ್ಟು ಉಪಾಯದಿಂದ ಅವ್ರ ಚಿಕ್ಕಿಗೆ ನೋಡಿ ನೀರು ಎರ್ಚಕ್ಕೆ ಹೋಗ್ತಾನೆ. ನಂತರ ಪಾಪ ಅವನ ತಂಗಿನೇ ಸಿಕ್ಕೋದು ಬಕ್ರ, ಅವ್ನ ತಂಗಿಗೆ ನೀರು ಎರಚ್ಬಿಟ್ಟು ಹೋಗ್ತಾನೆ. ಅವಳ ಪಾಡಿಗೆ ಅವಳು ನಿಂತಿರ್ತಾಳೆ. ಎಷ್ಟು ಹೇಳಿದ್ರು ಅವ್ನು ಕೇಳೋದೇ ಇಲ್ಲ ನೋಡಿ. ಪಾಪ ಹುಡುಗಿ ಸುಮ್ಮನೆ ನಿಂತಿರುತ್ತೆ, ಏನೂ ಮಾತಾಡಲ್ಲ. ಮಕ್ಕಳೆಲ್ಲ ಚಳಿಯಾಗಿರೋದ್ರಿಂದ ಪಾಪ ತುಂಬ ಅಂದರೆ ತುಂಬಾ ನಡುಗ್ತಾಯಿದ್ರು. ಅಂದರೆ ಸ್ವಲ್ಪ ಗಾಳಿನೂ ಇತ್ತು, ಬಿಸಿಲು ಇದ್ರೂ ಅಷ್ಟೇ. ಇವರಿಬ್ಬರು ಕೊನೆಗೆ ನೀವೇ ಹಾಕ್ಕೊಳ್ಳಿ ಮೈ ಮೇಲೆ ಅಂತ ಹೇಳ್ಬಿಟ್ಟು ಅವರಿಗೆ ಹಾಕ್ಕೊಳಕ್ಕೆ ಹೇಳ್ತಾ ಇದ್ದು. ನನ್ನ ಮಗನೂ ಆಲ್ರೆಡಿ ಸ್ವಲ್ಪ ಆಟ ಆಡಿಬಿಟ್ಟು ನೆಂದ್ಬಿಟ್ಟಿದ್ನಲ್ಲ, ನಡುಗ್ತಾ ಇದ್ದ ಲೈಟಾಗಿ. ಇವ್ರಿಗೆ ಮಕ್ಳಿಗೆ ಯಾರಿಗೂ ಎರ್ಚಾಗಿಲ್ಲ ಅಂತ ಹೇಳಿದ್ದಕ್ಕೆ ಕೊನೆಗೆ ನೋಡಿ ಅವರಿಬ್ಬರೇ ನೀರು ಹಾಕೋತಾ ಇದ್ರು. ಅವ್ರ ಚಿಕ್ಕಿ ನೋಡಿ ಇಬ್ಬರಿಗೂ ಅಷ್ಟೇ ಫೈನಲಾಗಿ ಕೂರಿಸ್ಬಿಟ್ಟು ತಲೆ ಮೇಲಿಂದ ತಣ್ಣೀರು ಹುಯ್ತಾ ಇದ್ರು. ಅವ್ರಿಗೇನಂದ್ರೆ ಏನೂ ಆಗ್ತಾ ಇರಲಿಲ್ಲ. ಇವ್ರ ಮಕ್ಕಳೆಲ್ಲರಿಗೂ ಅಷ್ಟೇ ಸಾಕು ಹೋಗೋಣ ಮನೆಗೆ, ಅಂತ ಹೇಳ್ಬಿಟ್ಟು ಅಲ್ಲಿರೋ ಬಕೀಟು ಇವು ಎಲ್ಲನೂ ಅಷ್ಟೇ ಎತ್ಕೋತಾ ಇದ್ದು ನಾವು. ನಂತರ ಫೈನಲಾಗಿ ಎಲ್ಲರೂ ಅಷ್ಟೇ ಅವ್ರವ್ರ ಮನೆಗೆ ಹೋಗ್ಬಿಟ್ಟು ಮಕ್ಕಳಿಗೆಲ್ಲ ನೀಟಾಗಿ ಬಿಸಿ ಬಿಸಿ ನೀರು ಇದ್ಬಿಟ್ಟು ಸ್ನಾನ ಮಾಡಿಸೋಣ, ಯಾಕಂದರೆ ಬಣ್ಣ ಅಲ್ವಾ ಅಂತ ನಾವೆಲ್ಲರೂ ಹೋಗ್ತಾ ಇದ್ದು. ಇದಾಗಿತ್ತು ಇವತ್ತಿನ. ಯಾರಿಗೆಲ್ಲ ಇಷ್ಟ ಆಯಿತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ಅಂತ ಕೇಳ್ತೀನಿ.